ಇಂದಿನ ತಂತ್ರಜ್ಞಾನದ ಯುಗದಲ್ಲಿ ಪ್ರತಿಯೊಬ್ಬರ ಜೇಬಿನಲ್ಲೂ ಕೂಡ ಆಂಡ್ರಾಯ್ಡ್ ಫೋನ್ ಇದ್ದೇ ಇರುತ್ತೆ. ಪ್ರತಿ ಸಲವೂ ಕೂಡ ಹೊಸ ಹೊಸ ಫೀಚರ್ಸ್ ಏನಾದರೂ ಬಂತು ಅಂತ ಅಂದ್ರೆ ಅದನ್ನು ಕೂಡ ಬೈ ಮಾಡಬೇಕು ಅನ್ನುವಂತಹ ಕಾತರ ಎಲ್ಲರದ್ದಾಗಿರುತ್ತೆ. ಹೆಚ್ಚು ಹಣವನ್ನ ಕೊಟ್ಟು ಮೊಬೈಲನ್ನ ತೆಗೆದುಕೊಂಡಿರ್ತೀವಿ. ಆದರೆ ನಾವು ತೆಗೆದುಕೊಂಡಿರುವಂತಹ ಸ್ಮಾರ್ಟ್ ಫೋನ್ಗಳು ಹ್ಯಾಕ್ ಆದ್ರೆ ಏನ್ ಮಾಡೋದು ಎಂಬ ಪ್ರಶ್ನೆ ಎಲ್ಲರನ್ನೂ ಕೂಡ ಕಾಡ್ತಾ ಇರುತ್ತೆ. ಹಾಗಾದ್ರೆ ಸ್ಮಾರ್ಟ್ ಫೋನ್ ಹ್ಯಾಕ್ ಆಗಿದೆ ಎಂಬುದನ್ನ ಹೇಗೆ ತಿಳ್ಕೊಳ್ಬೇಕು ಎಂಬುದನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದೆ ಪುನರ್ವಿ ಎಜು ಸಂಸ್ಕಾರ. ನಿಮಗೆ ಗೊತ್ತಿಲ್ಲದೆ ನಿಮ್ಮ ಮೊಬೈಲ್ ಫೋನ್ಗಳು ಯಾಕಾಗ್ತಾ ಇರುತ್ತವೆ? ವಿಪರ್ಯಾಸ ಏನಪ್ಪಾ ಅಂತಂದ್ರೆ ನಿಮ್ಮದೇ ಫೋನ್ಸ್ ಹ್ಯಾಕ್ ಆಗಿರುವ ವಿಷಯ ನಿಮ್ಗೇನೆ ತಿಳಿದಿರೋದಿಲ್ಲ. ಈ ರೀತಿಯಾಗಿ ಹ್ಯಾಕರ್ಗಳು ತಮ್ಮ ಕೌಶಲ್ಯವನ್ನ ತೋರಿಸಿರ್ತಾರೆ. ನೀವು ಅನ್ಕೊಳ್ತಾ ಇರ್ತೀರ, ನಮ್ಮ ಫೋನ್ನಲ್ಲಿ ಏನೂ ಇಲ್ಲ, ಅಂಥದ್ದೇನೂ ಕೂಡ ಇಲ್ಲ, ಹ್ಯಾಕರ್ಸ್ಗಳು ಯಾವ ರೀತಿಯಾಗಿ ನಮ್ಮ ಫೋನನ್ನ ಹ್ಯಾಕ್ ಮಾಡೋದಕ್ಕೆ ಸಾಧ್ಯ? ಆ ರೀತಿಯಾಗಿ ನೀವೇನಾದ್ರೂ ಅನ್ಕೊಂಡಿದ್ರೆ ಅದು ತಪ್ಪು. ಯಾಕಂದ್ರೆ ನೀವು ಹೊಸ ಸ್ಮಾರ್ಟ್ ಫೋನ್ಗಳನ್ನ ತೆಗೆದುಕೊಂಡಾಗ ನಿಮ್ಮದೇ ಜಿಮೇಲ್ಗಳ ಮುಖಾಂತರ ನಿಮ್ಮ ಮೊಬೈಲನ್ನ ಆನ್ ಮಾಡಬೇಕಾಗತ್ತೆ. ನಂತರ ನಿಮ್ಮ ಜಿಮೇಲ್ I ಡಿನ ಹ್ಯಾಕರ್ಸ್ಗಳೇನಾದ್ರೂ ಹ್ಯಾಕ್ ಮಾಡಿದ್ರೆ ಏನ್ ಮಾಡೋದು ಅನ್ನುವಂಥ ಪ್ರಶ್ನೆನೂ ಕೂಡ ಎದುರಾಗುತ್ತೆ. ಈ ರೀತಿಯಾದಂತಹ ಪ್ರಶ್ನೆಗಳಿಗೆ ಉತ್ತರಗಳು ಇನ್ನು ಮುಂತಾದ ಮಾಹಿತಿಗಳನ್ನ ನಿಮ್ಮ ಮುಂದೆ ತಿಳಿಸೋದಕ್ಕೆ ಹೋಗ್ತಾ ಇದ್ದೀವಿ. ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಕೆಲವೊಂದು ಸಂದರ್ಭದಲ್ಲಿ ನೀವು ಯಾವುದೇ ಒಂದು ಅಪರಿಚಿತ ವೆಬ್ಸೈಟ್ಗೆ ಭೇಟಿ ನೀಡಿದಾಗ ಇದ್ದಕ್ಕಿದ್ದಂತೆ ಅನೇಕ ಜಾಹೀರಾತುಗಳು ನಿಮ್ಮ ಫೋನ್ ಸ್ಕ್ರೀನಿನ ಮೇಲೆ ಬರ್ತವೆ. ಈ ರೀತಿಯಾಗಿ ಬಂತು ಅಂತಂದ್ರೆ ನಿಮ್ಮ ಸ್ಮಾರ್ಟ್ ಫೋನ್ಗೆ ಒಂದು ವೈರಸ್ ಅಟ್ಯಾಕ್ ಆಗಿದೆ ಅಂತ ಅರ್ಥ. ಹಾಗಾದ್ರೆ ಆ ವೈರಸ್ ಯಾವುದು ಅನ್ನೋದನ್ನ ಕೊನೆಯ ವಿಡಿಯೋವರೆಗೂ ಕೂಡ ನೋಡ್ತಾ ಬನ್ನಿ. ಆ ವೈರಸ್ ಹೆಸರನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಕೆಲವೊಮ್ಮೆ ನಾವು ಮೊಬೈಲ್ ಅನ್ನ ಬಳಸ್ತಾ ಇರ್ತೀವಿ. ಮೊಬೈಲ್ ಅನ್ನ ಬಳಸುವಾಗ ನೀವು ಯಾವುದೇ ಒಂದು ಆಪ್ ಅನ್ನ ಡೌನ್ಲೋಡ್ ಮಾಡದೇ ಇದ್ರೂ ಕೂಡ ಆ ಆಪ್ಗಳು ನಿಮ್ಮ ಫೋನಿನ ಸ್ಕ್ರೀನಿನ ಮೇಲೆ ಕಂಡು ಬರ್ತಾ ಇರುತ್ತೆ. ಹಾಗೆ ಇದೇ ವೈರಸ್ ಅಟ್ಯಾಕಿನಿಂದ ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ, ನೀವು ಹೊಸ ಫೋನನ್ನ ತಗೊಂಡು ಆರು ತಿಂಗಳು ಅಥವಾ ಒಂದು ವರ್ಷ ಚೆನ್ನಾಗಿ ಬಳಸ್ತಾ ಇರ್ತೀರ. ಇದಕ್ಕಿದ್ದಂತೆ ಬ್ಯಾಟರಿ ಸಾಮರ್ಥ್ಯ ಕಡಿಮೆ ಆಗ್ತಾ ಹೋಗ್ತಾ ಇರುತ್ತೆ. ನೂರು ಪರ್ಸೆಂಟ್ ಇರುವಂತಹ ಬ್ಯಾಟರಿ ಚಾರ್ಜಿಂಗ್ ಇದ್ದಕ್ಕಿದ್ದ ಹಾಗೆ ಎರಡು ಮೂರು ಗಂಟೆಯ ಒಳಗಡೆ ಹತ್ತು ಪರ್ಸೆಂಟ್ ಬಂದಿದೆ ಅಂತ ಅಂದ್ರೆ ನಿಮ್ಮ ಸ್ಮಾರ್ಟ್ಫೋನ್ ಹ್ಯಾಕ್ ಆಗಿದೆ ಅಂತ ಅರ್ಥ. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ ಅಂತಾರಾಷ್ಟ್ರೀಯ ಕರೆಗಳು ಕೂಡ ನಿಮ್ಮ ಮೊಬೈಲ್ಗೆ ಬರ್ತಾ ಇರ್ತವೆ. ಹಾಗೆ ಮೊಬೈಲ್ ಕೂಡ ಸ್ಲೋ ಆಗ್ತಾ ಇರುತ್ತೆ. ಫಾಸ್ಟ್ ಆಗಿ ನೀವು ಸ್ಕ್ರೋಲ್ ಮಾಡ್ತಾ ಇದ್ರೆ ಮೊಬೈಲನ್ನ, ಆ ಮೊಬೈಲ್ ಕೂಡ ಏನಾಗ್ತಾ ಇರುತ್ತಪ್ಪ ಅಂತಂದ್ರೆ ನಿಧಾನವಾಗಿ ಸ್ಕ್ರಾಲ್ ಆಗ್ತಾ ಇರೋದು ಸ್ಕ್ರಾಲ್ ಆಗ್ತಾ ಇರುತ್ತೆ. ಹೀಗೆ ನಿಧಾನವಾಗಿ ಸ್ಕ್ರಾಲ್ ಆದ ನಂತರ ನಿಮಗೆ ಒಂದು ಅನ್ಸುತ್ತೆ, ನಿಮಗೆ ತಿಳಿದಿರೋದಿಲ್ಲ ನಿಮ್ಮ ಒಂದು ಮೊಬೈಲ್ಗೆ ವೈರಸ್ ಅಟ್ಯಾಕ್ ಆಗಿದೆ ಅಂತ ಅರ್ಥ. ಮೊಬೈಲ್ ಹ್ಯಾಕರ್ಗಳು ಬ್ಯಾಂಕ್ ಖಾತೆಗೆ ಕನ್ನ ಹಾಕುವಂತಹ, ಆಧಾರ್ ಕಾರ್ಡ್ ನಂಬರ್ ಕದಿಯುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಹೆಚ್ಚಿರುತ್ತೆ. ಆದ್ರಿಂದ ನಿಮ್ಮ ನಿಮ್ಮ ಮಾಹಿತಿಯನ್ನ ಗೌಪ್ಯವಾಗಿ ಕಾಪಾಡ್ಕೊಳ್ಬೇಕು. ನಿಮ್ಮ ನಿಮ್ಮ ಮಾಹಿತಿಯನ್ನ ಕಾಪಾಡ್ಕೊಳ್ಳೋದು ನಿಮ್ಮದೇ ಜವಾಬ್ದಾರಿ ಕೂಡ ಆಗಿರುತ್ತೆ. ಹಾಗಾದ್ರೆ ನಮ್ಮ ಮೊಬೈಲ್ಗೆ ಹ್ಯಾಕ್ ಮಾಡುವಂತಹ ಆ ಒಂದು ವೈರಸ್ ಯಾವುದು, ಹ್ಯಾಕರ್ಗಳು ಬಿಡುವಂತಹ ವೈರಸ್ ಯಾವುದಪ್ಪ ಅಂತಂದ್ರೆ ಮಾಲ್ವೆರಾ ವೈರಸ್ ಅನ್ನುವಂಥದ್ದು. ಈ ಮಾಲ್ವೆರಾ ವೈರಸ್ ಮುಖಾಂತರ ಎಲ್ಲ ಹ್ಯಾಕರ್ಗಳು ನಿಮ್ಮ ಫೋನಿನ ಮಾಹಿತಿಯನ್ನ ಕದ್ಕೊಳ್ತಾರೆ. ಅದಕ್ಕೆ ಎಲ್ಲ ಮಾಹಿತಿಯನ್ನು ಕೂಡ ಗೌಪ್ಯವಾಗಿ ನಾವು ಇಟ್ಕೊಳ್ಬೇಕಾಗತ್ತೆ ಅಂತ ಹೇಳ್ತಾ ಈ ಒಂದು ಮಾಹಿತಿಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನಮಸ್ಕಾರ.